Manicure. ನಾವು ನಮ್ಮ ಮುಖವನ್ನು ಹೇಗೆ ಕಾಳಜಿ ವಹಿಸುತ್ತೇವೆಯೋ ಹಾಗೆ ನಮ್ಮ ಕೈಗಳನ್ನು ನೋಡಿಕೊಳ್ಳುವುದು ಕೂಡ ಅಷ್ಟೇ ಅಗತ್ಯ. ಕೈಗಳನ್ನು ನೋಡಿಕೊಳ್ಳುವ ಈ ವಿಧಾನವನ್ನು ಮೆನಿಕ್ಯೂರ್ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಉಗುರುಗಳನ್ನು ಸ್ವಚ್ಛಗೊಳಿಸುವುದು, ಅವುಗಳಿಗೆ ಆಕಾರ ನೀಡುವುದು, ನೇಲ್ ಪೇಂಟ್ ಹಚ್ಚುವುದು, ಕೈಗಳ ಡೆಡ್ ಸ್ಕಿನ್ ತೆಗೆಯುವುದು ಮತ್ತು ಮಸಾಜ್ ಮಾಡುವುದು ಇವೆಲ್ಲವೂ ಇದರಲ್ಲಿ ಒಳಗೊಂಡಿದೆ. ಈಗ ನಾವು ಮೆನಿಕ್ಯೂರ್ ಮಾಡುವ ಸಮಯದಲ್ಲಿ ಯಾವ ಯಾವ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದು ಅಗತ್ಯ ಎಂದು ನೋಡೋಣ. ಹೈಜೀನ್ ಬಗ್ಗೆ ಹೆಚ್ಚು ಗಮನವಹಿಸಿ. ಯಾವಾಗಲೂ ನಿಮ್ಮ ಮತ್ತು ಕ್ಲೈಂಟ್ನ ಕೈಗಳನ್ನು ಸ್ಯಾನಿಟೈಸ್ ಮಾಡಿ. ಬಳಸಿದ ಉಪಕರಣಗಳನ್ನು ಸ್ವಚ್ಛ ಮತ್ತು ಡಿಸ್ಇನ್ಫೆಕ್ಟ್ ಮಾಡಿ ಇಡಿ. ಚರ್ಮದ ಮೇಲೆ ಎಚ್ಚರಿಕೆಯಿಂದ ಬಳಸಿ. ಕ್ಯೂಟಿಕಲ್ ಕಟ್ಟರ್ ಮತ್ತು ಪುಷರ್ಗಳನ್ನು ಉಪಯೋಗಿಸುವಾಗ ಬಹಳ ಎಚ್ಚರಿಕೆಯಿಂದ ಬಳಸಿ. ಅವುಗಳನ್ನು ತಪ್ಪಾಗಿ ಬಳಸುವುದರಿಂದ ಚರ್ಮ ಕಟ್ ಆಗಬಹುದು. ಸ್ಕ್ರಬ್ ಅನ್ನು ಸರಿಯಾದ ರೀತಿಯಲ್ಲಿ ಸ್ವಚ್ಛಗೊಳಿಸಿ. ಸ್ಕ್ರಬ್ ಮಾಡಿದ ನಂತರ ಸ್ಕ್ರಬ್ನ ಯಾವುದೇ ಕಣಗಳು ಕೈಯಲ್ಲಿ ಉಳಿಯದಂತೆ ನೋಡಿಕೊಳ್ಳಿ. ಕೈಗಳನ್ನು ಶುದ್ಧ ನೀರಿನಿಂದ ತೊಳೆದು ಸಂಪೂರ್ಣವಾಗಿ ಒಣಗಿಸಿ. ಕೊಳೆ ನೀರಿನ ಉಪಯೋಗ ಮಾಡಬೇಡಿ. ಉಗುರು ಬೆಚ್ಚಗಿನ ನೀರಿನಲ್ಲಿ ನೆನೆಸಿದ ನಂತರ ನೀರನ್ನು ಬದಲಾಯಿಸಿ. ಶುದ್ಧ ನೀರಿನ ಉಪಯೋಗ ಮಾಡುವುದರಿಂದ ಸೋಂಕು ತಗಲುವ ಅಪಾಯವಿರುವುದಿಲ್ಲ. ಉಪಕರಣವನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿ. ನೇಲ್ ಕಟರ್, ಫೈಲರ್ ಮತ್ತು ಆರೆಂಜ್ ಸ್ಟಿಕ್ಗಳನ್ನು ಪ್ರತಿ ಬಳಕೆಯ ನಂತರ ಸ್ಯಾನಿಟೈಸ್ ಮಾಡಿ. ಉಗುರುಗಳ ಮೇಲೆ ಹೆಚ್ಚು ಒತ್ತಡ ಹಾಕಬೇಡಿ. ಫೈಲಿಂಗ್ ಮತ್ತು ಬಫಿಂಗ್ ಮಾಡುವಾಗ ಮೃದುವಾಗಿ ಮಾಡಿ. ಉಗುರುಗಳ ಮೇಲೆ ಹೆಚ್ಚು ಒತ್ತಡ ಹಾಕುವುದರಿಂದ ಅವುಗಳು ದುರ್ಬಲವಾಗಬಹುದು. ಸರಿಯಾದ ಪ್ರಾಡಕ್ಟ್ಗಳನ್ನು ಆಯ್ಕೆ ಮಾಡಿ. ಕ್ಯೂಟಿಕಲ್ ಕ್ರೀಮ್, ಸ್ಕ್ರಬ್ ಮತ್ತು ಮಸಾಜ್ ಕ್ರೀಮ್ಗಳಂತಹ ಪ್ರಾಡಕ್ಟ್ಗಳನ್ನು ಉಪಯೋಗಿಸುವಾಗ ಚರ್ಮದ ವಿಧವನ್ನು ಗಮನದಲ್ಲಿಟ್ಟುಕೊಂಡು ಬಳಸಿ. ಕ್ಲೈಂಟ್ನೊಂದಿಗೆ ಮಾತಾಡಿ. ಉಗುರುಗಳು ಯಾವ ಶೇಪ್ ಅಥವಾ ಎಷ್ಟು ಉದ್ದ ಇರಬೇಕೆಂದು ಕ್ಲೈಂಟನ್ನು ಕೇಳಿ ತಿಳಿದುಕೊಳ್ಳಿ. ಮೆನಿಕ್ಯೂರ್ ಮಾಡುವ ವಿಧಾನ. ಮೆನಿಕ್ಯೂರ್ ಮಾಡುವ 10 ಸುಲಭ ಹಂತಗಳನ್ನು ತಿಳಿದುಕೊಳ್ಳೋಣ. ಕೈಗಳನ್ನು ಸ್ಯಾನಿಟೈಸ್ ಮಾಡಿ. ಮೊದಲು ನಿಮ್ಮ ಮತ್ತು ಕ್ಲೈಂಟ್ನ ಕೈಗಳನ್ನು ಸ್ಯಾನಿಟೈಸ್ ಮಾಡಿ. ಕ್ಲೈಂಟ್ನ ಕೈಗಳಲ್ಲಿ ಎಲ್ಲಿಯಾದರೂ ಗಾಯ ಅಥವಾ ಚರ್ಮದ ಸಮಸ್ಯೆಗಳೇನೂ ಇಲ್ಲವೇ ಎಂದು ಪರಿಶೀಲಿಸಿ. ನೇಲ್ ಪೇಂಟ್ ಅನ್ನು ತೆಗೆಯಿರಿ. ಈಗ ಹತ್ತಿಯಲ್ಲಿ ಸ್ವಲ್ಪ ಅಸಿಟೋನ್ ತೆಗೆದುಕೊಂಡು ಉಗುರುಗಳ ನೇಲ್ ಪೇಂಟ್ ಅನ್ನು ಕೈಗಳಿಂದ ನಿಧಾನವಾಗಿ ಸರ್ಕ್ಯುಲರ್ ಮೋಷನ್ನಲ್ಲಿ ಸ್ವಚ್ಛಗೊಳಿಸಿ. ನೆನಪಿನಲ್ಲಿಡಿ, ಹತ್ತಿಯಿಂದ ಉಗುರುಗಳ ಮೇಲೆ ಉಜ್ಜಬೇಡಿ.
ಉಗುರುಗಳಿಗೆ ಶೇಪ್ ನೀಡಿ. ಉಗುರುಗಳು ಎಷ್ಟು ಉದ್ದ ಮತ್ತು ಯಾವ ಶೇಪ್ ಬೇಕು ಎಂದು ಕ್ಲೈಂಟ್ ಅನ್ನು ಕೇಳಿ. ಅದಾದ ನಂತರ ನೇಲ್ ಕಟ್ಟರ್ನಿಂದ ಉಗುರುಗಳನ್ನು ಕತ್ತರಿಸಿ ಮತ್ತು ನೇಲ್ ಫೈಲರ್ನಿಂದ ಅದಕ್ಕೆ ಶೇಪ್ ಕೊಡಿ. ಫೈಲರ್ ಅನ್ನು ಉಗುರುಗಳ ಮೇಲೆ ಕೈಗಳಿಂದ ಮೃದುವಾಗಿ ಬಳಸಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಕ್ಯೂಟಿಕಲ್ಗಳನ್ನು ಸ್ವಚ್ಛಗೊಳಿಸಿ. ಈಗ ಉಗುರುಗಳ ಅಂಚುಗಳ ಮೇಲೆ ಕ್ಯೂಟಿಕಲ್ ಕ್ರೀಮ್ ಅನ್ನು ಹಚ್ಚಿ. ಕೈಗಳನ್ನು ನೆನೆಸಿ. ಒಂದು ಬಟ್ಟಲಿನಲ್ಲಿ ಉಗುರು ಬೆಚ್ಚಗಿನ ನೀರನ್ನು ತೆಗೆದುಕೊಳ್ಳಿ. ಅದರಲ್ಲಿ ಸ್ವಲ್ಪ ಶ್ಯಾಂಪೂ, ಸೀ ಸಾಲ್ಟ್ ಮತ್ತು 2ರಿಂದ 4 ಹನಿ ಹೈಡ್ರೋಜನ್ ಪರಾಕ್ಸೈಡ್ ಸೇರಿಸಿ. ಕ್ಲೈಂಟ್ಗೆ 5ರಿಂದ 7 ನಿಮಿಷಗಳ ಕಾಲ ಅದರಲ್ಲಿ ಕೈಗಳನ್ನು ಇಟ್ಟು ನೆನೆಸಲು ಹೇಳಿ. ನಂತರ ಆರೆಂಜ್ ಸ್ಟಿಕ್ಗೆ ಕಾಟನ್ ಸುತ್ತಿ ಮತ್ತು ಕ್ಯೂಟಿಕಲ್ ಅನ್ನು ಮೃದುವಾಗಿ ನಿಧಾನವಾಗಿ ಪುಷ್ ಮಾಡಿ. ಕ್ಯೂಟಿಕಲ್ ಕಟರ್ನಿಂದ ಡೆಡ್ ಕ್ಯೂಟಿಕಲ್ ಅನ್ನು ಎಚ್ಚರಿಕೆಯಿಂದ ತೆಗೆಯಿರಿ. ಸ್ಕ್ರಬ್ ಮಾಡಿ. ಕೈಗಳನ್ನು ಟವೆಲ್ನಿಂದ ಒಣಗಿಸಿದ ನಂತರ ಸ್ಕ್ರಬ್ ತೆಗೆದುಕೊಂಡು ಎರಡೂ ಕೈಗಳಿಗೆ ಹಚ್ಚಿ ಲಘುವಾಗಿ ಸರ್ಕ್ಯುಲರ್ ಮೋಷನ್ನಲ್ಲಿ 2ರಿಂದ 3 ನಿಮಿಷಗಳ ಕಾಲ ಮಸಾಜ್ ಮಾಡಿ. ಸ್ಕ್ರಬ್ ಮಾಡುವುದರಿಂದ ಡೆಡ್ ಸ್ಕಿನ್ ಮತ್ತು ಕೊಳೆ ಹೋಗುತ್ತದೆ. ಇದಾದ ನಂತರ ಕೈಗಳನ್ನು ಶುದ್ಧ ನೀರಿನಿಂದ ತೊಳೆದು ಒಣಗಿಸಿ. ಬ್ರಷಿಂಗ್ ಮಾಡಿ. ಈಗ ಮೆನಿಕ್ಯೂರ್ ಬ್ರಷ್ನಲ್ಲಿ ಸ್ವಲ್ಪ ಶ್ಯಾಂಪೂ ತೆಗೆದುಕೊಂಡು ಉಗುರುಗಳು ಮತ್ತು ಬೆರಳುಗಳನ್ನು ಚೆನ್ನಾಗಿ ಬ್ರಷ್ ಮಾಡಿ. ನಂತರ ಕೈಗಳನ್ನು ತೊಳೆದು ಒಣಗಿಸಿ. ಮಸಾಜ್ ಮಾಡಿ. ಮಸಾಜ್ ಕ್ರೀಮ್ ತೆಗೆದುಕೊಂಡು ಕೈಗಳನ್ನು 10ರಿಂದ 15 ನಿಮಿಷಗಳ ಕಾಲ ಮಸಾಜ್ ಮಾಡಿ. ಈ ವಿಧಾನದಿಂದ ಕೈಗಳಿಗೆ ಆರಾಮವಾಗುತ್ತದೆ ಮತ್ತು ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ. ಉಗುರುಗಳಿಗೆ ಶೈನ್ ನೀಡಿ. ಈಗ ಬಫರ್ ಅನ್ನು ಉಪಯೋಗಿಸಿ ಉಗುರುಗಳನ್ನು ಸಾಫ್ಟ್ ಮತ್ತು ಶೈನ್ ಮಾಡಬಹುದು. ನೇಲ್ ಪೇಂಟ್ ಹಚ್ಚಿ. ಅಂತಿಮವಾಗಿ ಕ್ಲೈಂಟ್ನ ಇಷ್ಟಾನುಸಾರ ನೇಲ್ ಪೇಂಟ್ ಹಚ್ಚಿ. ಇದಕ್ಕಾಗಿ ಫಿಂಗರ್ ಸಪರೇಟರ್ ಅನ್ನು ಬಳಸುವುದರಿಂದ ನೇಲ್ ಪೇಂಟ್ ಅನ್ನು ಸುಲಭವಾಗಿ ಮತ್ತು ಅಂದವಾಗಿ ಹಚ್ಚಬಹುದು. ಪ್ರಕ್ರಿಯೆಯ ಸಮಯದಲ್ಲಿ ಗಮನಿಸಬೇಕಾದ ವಿಷಯಗಳು. ಇಲ್ಲಿಯವರೆಗೆ ನಾವು ಅರ್ಥ ಮಾಡಿಕೊಂಡಿದ್ದೇವೆ ಮೆನಿಕ್ಯೂರ್ನಿಂದ ಉಗುರುಗಳು ಮತ್ತು ಕೈಗಳನ್ನು ಹೇಗೆ ಕಾಳಜಿ ವಹಿಸಬೇಕು ಎಂಬುದನ್ನು. ಇದರಲ್ಲಿ ಉಗುರುಗಳನ್ನು ಸ್ವಚ್ಛಗೊಳಿಸುವುದು, ಶೇಪ್ ನೀಡುವುದು, ಕ್ಯೂಟಿಕಲ್ನ ಆರೈಕೆ, ಸ್ಕ್ರಬ್ಬಿಂಗ್, ಮಸಾಜ್ ಮತ್ತು ನೇಲ್ ಪೇಂಟ್ ಹಚ್ಚುವುದು ಒಳಗೊಂಡಿದೆ. ಸಾರಾಂಶ: ಮೆನಿಕ್ಯೂರ್ ಮಾಡುವಾಗ ಉಗುರುಗಳು ಮತ್ತು ಕೈಗಳನ್ನು ಹೇಗೆ ಕಾಳಜಿ ವಹಿಸಬೇಕೆಂದು ಈ ವಿಡಿಯೋದಲ್ಲಿ ನಾವು ಕಲಿತಿದ್ದೇವೆ.
ಇದರಲ್ಲಿ ಉಗುರುಗಳನ್ನು ಸ್ವಚ್ಛಗೊಳಿಸುವುದು, ಶೇಪ್ ನೀಡುವುದು, ಕ್ಯೂಟಿಕಲ್ನ ಆರೈಕೆ, ಸ್ಕ್ರಬ್ಬಿಂಗ್, ಮಸಾಜ್ ಮತ್ತು ನೇಲ್ ಪೇಂಟ್ ಹಚ್ಚುವುದು ಒಳಗೊಂಡಿದೆ. ಮೆನಿಕ್ಯೂರ್ ಮಾಡುವ ಸಮಯದಲ್ಲಿ ಹೈಜೀನ್, ಸರಿಯಾದ ಉಪಕರಣಗಳ ಬಳಕೆ ಮತ್ತು ಸ್ಕ್ರಬ್ ಅನ್ನು ಸರಿಯಾದ ರೀತಿಯಲ್ಲಿ ಸ್ವಚ್ಛ ಮಾಡುವುದು ಅಗತ್ಯವಾಗಿದೆ. ಜೊತೆಗೆ ಕ್ಲೈಂಟ್ನ ಆದ್ಯತೆಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದು ಸಹ ಮುಖ್ಯವಾಗಿದೆ. ಮೆನಿಕ್ಯೂರ್ ಕೇವಲ ಉಗುರುಗಳನ್ನು ಸುಂದರವಾಗಿಸುವುದಲ್ಲದೆ ಕೈಗಳಿಗೆ ಆರಾಮ ಮತ್ತು ತ್ವಚೆಯನ್ನು ಆರೋಗ್ಯಕರವಾಗಿಸುತ್ತದೆ. ನಿಯಮಿತವಾಗಿ ಇದನ್ನು ಮಾಡುವುದರಿಂದ ಮತ್ತು ಕ್ಲೈಂಟ್ಗೆ ಇದರ ಪ್ರಯೋಜನಗಳ ಬಗ್ಗೆ ಹೇಳುವುದು ತುಂಬಾ ಮುಖ್ಯ.